ಹಾಯ್ ಫ್ರೆಂಡ್ಸ್, ನಾನು ಗ್ರ್ಯಾಜುಯೇಟ್ ಅನ್ಎಂಪ್ಲಾಯ್ಡ್ ಪರ್ಸನ್. ಹಾಗೆ ಸುಮ್ಮನೆ ಖಾಲಿ ಕುಂದ್ರಬಾರ್ದು ಅಂತ ಟಗರು ಮರಿ ಸಾಕಾಣಿಕೆ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಯಾರಾದರೂ ತಿಳಿದವರು ಇದ್ದರೆ ಸ್ವಲ್ಪ ಮಾಹಿತಿ ಕೊಡಬೇಕು. ಇವಕ್ಕೆ ಯಾವ ರೀತಿ ಫುಡ್ ಹಾಕಬೇಕು ಮತ್ತು ಯಾವ ರೀತಿ ನೋಡ್ಕೋಬೇಕು ಅಂತೇಳಿ ಸ್ವಲ್ಪ ಮಾಹಿತಿ ಕೊಡಬೇಕು. ಯಾರಾದ್ರಿಗೆ ಮಾಹಿತಿ ಇದ್ದರೆ ಸ್ವಲ್ಪ ತಿಳಿಸಿ. Thank you and subscribe my channel. Love you all.